ಚುಪ್ಪಿ, ಗಿರೀಶ, ಯಾರು ಅದು ಬಾಗ್ಲಲ್ಲಿ? ಯಾರತ್ರ ಮಾತಾಡ್ತಿದ್ದೀರಾ? ಅಜ್ಜಿ, ಯಾವ್ದೋ ಒಂದ್ ಅಂಕಲ್ ಬಂದಿದ್ದಾರೆ ಅಜ್ಜಿ. ಓ, ನಂಜಪ್ಪನವರು, ನೀವು ಬಂದಿರೋದಾ? ಬನ್ನಿ ಬನ್ನಿ, ಕುತ್ಕೊಳ್ಳಿ. ಏನ್ ಸಮಾಚಾರ ಬಂದಿದ್ದು? ಕೂರೋ ವಿಚಾರ ಅಲ್ಲಿ ಇರ್ಲಿ ಸುಬ್ಬಕ್ಕ. ಸಂಜೆ ನಮ್ಮ ಮನೇಲಿ ರಿಸೆಪ್ಷನ್ ಇಟ್ಕೊಂಡಿದೀವಿ, ಹಂಗಾಗಿ ಊರು ಜನಗಳಿಗೆಲ್ಲ ಹೇಳೋಣ ಅಂತ ಬಂದೆ. ದಯವಿಟ್ಟು ಮನೆ ಮಂದಿ ಎಲ್ಲರೂ ಕೂಡ ಇವತ್ತು ರಿಸೆಪ್ಷನ್ ಫಂಕ್ಷನ್ಗೆ ಬರಲೇಬೇಕು. ಒಳ್ಳೆ ಅಡುಗೆ ಮಾಡಿಸಿದೀವಿ, ಚಾಟ್ಸ್ ಇರುತ್ತೆ, ಪಾನಿಪುರಿ, ಮಸಾಲೆ ಪುರಿ ಕೂಡ ಇರುತ್ತೆ, ಒಳ್ಳೆ ಊಟ ಇರುತ್ತೆ. ಮನೆ ಮಂದಿ ಎಲ್ಲ ಬಂದು ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೇಕು, ಆಯ್ತಾ? ಅಯ್ಯ, ಮದ್ವೆನಾ? ಒಳ್ಳೆ ಊಟ ಇರುತ್ತೆ, ಜಬರ್ದಸ್ತ್ ಊಟ ಮಾಡ್ಬೋದು ಇವತ್ತು. ಮನೇಲಿ ಅದೇ ಡಬ್ಬ ಊಟ ಮಾಡಿ ಮಾಡಿ ಬೇಜಾರಾಗಿದೆ. ಇವತ್ತಾದ್ರೂ ಒಂಚೂರು ಮದ್ವೆ ಫಂಕ್ಷನ್ ಊಟ ಮಾಡ್ಬೇಕು, ಒಳ್ಳೆ ರುಚಿ ಇರುತ್ತೆ. ಸರಿ ನಂಜಪ್ಪಣ್ಣರೇ, ಆಯ್ತು, ಖಂಡಿತ ಎಲ್ಲರೂ ಬಂದೇ ಬರ್ತೀವಿ. ಗಿರೀಶ, ನಾನಂತೂ ಇವಾಗ ಮಧ್ಯಾಹ್ನನೂ ಊಟ ಮಾಡಲ್ಲ ಕಣೋ. ರಾತ್ರಿ ಒಳ್ಳೆ ಊಟ ಮಾಡ್ಬೇಕು ಅಂದ್ರೆ ಮಧ್ಯಾಹ್ನ ಹೊಟ್ಟೆ ಹಸ್ಕೊಂಡಿರ್ಬೇಕು. ಆವಾಗ್ಲೇ ಚೆನ್ನಾಗಿ ಊಟ ಸೇರ್ಸಿ ಸೇರ್ಸಿ ತಿನ್ಬೋದು ಹೊಟ್ಟೆಗೆ ಅಂತ. ಒಳ್ಳೊಳ್ಳೆ ರುಚಿ ರುಚಿ ವೆರೈಟಿಗಳಿರುತ್ತೆ. ಮಿಸ್ ಆಗ್ಬಿಟ್ರೆ ಕಷ್ಟ ಕಣೋ, ಅದಕ್ಕೆ ನಾನಂತೂ ಊಟ ಮಾಡಲ್ಲ. ನಾನು ಹಂಗೆ ಮಾಡ್ತೀನಿ, ನಾನ್ ಕೂಡ ಊಟ ಮಾಡಲ್ಲ, ರಾತ್ರಿನೇ ಜಮಾಯಿಸ್ಬಿಡ್ತೀನಿ ಹಂಗೆ. ನೀವಿಬ್ರು ಇವಾಗ ಮಧ್ಯಾಹ್ನ ಊಟ ಮಾಡಲ್ಲ ಬಿಡಿ, ನಂಗೆ ಗೊತ್ತಾಗೋಯ್ತು. ಸಂಜೆ ರೆಡಿ ಆಗ್ಬಿಡಿ ಆಯ್ತಾ, ಒಳ್ಳೆ ಊಟ ಮಾಡಕ್ಕೆ. ಸರಿ ಅಜ್ಜಿ. ಏನಿದು? ಇಲ್ಲಿ ತುಂಬಾ ಲೈಟ್ ಇದೆ, ಬೆಳಕಿದೆ, ಇಲ್ಲಿ ಫಂಕ್ಷನ್ ನಡೀತಿದೆ ಅನ್ಸುತ್ತೆ. ಫಂಕ್ಷನ್ ಅಲ್ಲಿ ಊಟ ತುಂಬಾ ಚೆನ್ನಾಗಿರುತ್ತೆ. <laughs> ಊಟ ಮಾಡ್ಬಿಡ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡ್ತೀನಿ. ಫಂಕ್ಷನ್ ಅಲ್ಲಿ ಏನೇನು ಊಟ ಇದೆ ಅಂತ ಹೋಗಿ ನೋಡ್ತೀನಿ. <laughs> ಓ ಮಕ್ಕಳ, ಬರ್ರೋ ಬೇಗ, ಊಟ ಖಾಲಿ ಆಗ್ಬಿಡುತ್ತೆ ಫಂಕ್ಷನ್ ಅಲ್ಲಿ. ಹ್ಮ್, ಬಂದ್ವಿ ಅಜ್ಜಿ. ಅಜ್ಜಿ, ಒಂಚೂರು ಆ ಕಡೆ ತಿರುಗ್ ನೋಡಜ್ಜಿ. ಯಾಕವ ಚುಪ್ಪಿ, ಇಷ್ಟ್ ಬೇಗ ಊಟ ಬಡಿಸ್ಬಿಟ್ರಾ? ಇದ್ಯಾವ್ದ್ರ ಇದು ವಿಚಿತ್ರ ಪ್ರಾಣಿ ನಮ್ಮೂರ್ ಕಡೆಗ್ ಬಂದ್ಬಿಟ್ಟಿದೆ. <laughs> ನಾನು ಗ್ರ್ಯಾನಿ, ನಾನು ಈ ಫಂಕ್ಷನ್ ಅಲ್ಲಿ ಊಟ ಮಾಡಕ್ ಬಂದಿದ್ದೀನಿ. ನನ್ನನ್ನ ಬೇಗ ಫಂಕ್ಷನ್ ಕರ್ಕೊಂಡೋಗಿ ಊಟ ಕೊಡ್ಸಿ, ಹೊಟ್ಟೆ ಹಸಿತಿದೆ, ಫಂಕ್ಷನ್ ಊಟ ತಿನ್ಬೇಕು ಅಂತ ಆಸೆ ಆಗ್ತಿದೆ. <laughs> ಅಯ್ಯೋ ದೇವ್ರೇ, ಚುಪ್ಪಿ, ಗಿರೀಶ, ನಡೀರೋ, ಓಡ್ರು ಓಡ್ರು, ಮನೆ ಒಳಗಡೆ ಓಡೋಗ್ಬಿಡೋಣ. ಈ ಗ್ರಾನಿ ಯಾವ್ದೋ ದೆವ್ವ ದಯ್ಯ ಅನ್ಸುತ್ತೆ, ನಮ್ಮನ್ನ ಹಿಡ್ಕೊಂಡ್ ತಿನ್ಬಿಟ್ರೆ ಕಷ್ಟ, ನಡೀರೋ. <laughs> ನೀವುಗಳು ಓಡೋದ್ರೆ ನಾನ್ ನಿಮ್ ಹಿಂದೆ ಹಿಂದೆನೆ ಬರ್ತೀನಿ, ಮನೆ ಒಳಗಡೆನೆ ಬಂದ್ಬಿಡ್ತೀನಿ. ನನಗೆ ಫಂಕ್ಷನ್ ಅಲ್ಲಿ ಊಟ ಕೊಡ್ಸಿದ್ರೆ ತಿಂದ್ಕೊಂಡು ನಾನ್ ಮನೆಗೆ ವಾಪಸ್ ಹೋಗ್ಬಿಡ್ತೀನಿ. ನನ್ ಮನೆಗೆ ನನಗೆ ಫಂಕ್ಷನ್ ಊಟ ಬೇಕು, ಕೊಡ್ಸಿ. ಹ್ಞೂ ಅಜ್ಜಿ, ನಮ್ ಗಂಟೇನ್ ಹೋಗ್ಬೇಕು, ಫಂಕ್ಷನ್ ಯಾರ್ದೋ ಮನೆ ತಾನೇ. ಬೇಗ ಫಂಕ್ಷನ್ ಅಲ್ಲಿ ಇದಕ್ಕೆ ಏನೇನ್ ಬೇಕು ಊಟ ಎಲ್ಲ ಕೊಡಿಸ್ಬಿಡೋಣ. ಅದು ತಿನ್ಕೊಂಡು ಅದ್ರ ಮನೆಗೆ ಹೋಗುತ್ತೆ, ಆಮೇಲೆ ನಾವು ತಿನ್ಕೊಂಡು ನಮ್ಮ ಮನೆಗೆ ಹೋಗೋಣ. ಇಲ್ಲ ಅಂದ್ರೆ ನಮ್ ಬೆನ್ನಿಗೆ ತಗ್ಲಾಕೋಬಿಡುತ್ತೆ ಅಜ್ಜಿ ದೆವ್ವ. ನಡೀರಿ, ಎಲ್ಲರೂ ವೆರೈಟಿ ವೆರೈಟಿ ಊಟ ಮಾಡಕ್ ಹೋಗೋಣ. <laughs> ಬಾ ದೆವ್ವ ಬಾ, ಊಟ ಅದೇನೇನ್ ಬೇಕು ಕೊಡಿಸ್ತೀವಿ ಬಾ.
ಅಯ್ಯೋ, ಇದ್ರ ಬಾಯಿಗೆ ಮಣ್ಣಾಕ, ನಾವೀ ದೆವ್ವದ ಹತ್ರ ಈಗ್ಲೇ ಸಿಗಾಕಬೇಕಾ? ಅಜ್ಜಿ, ಗ್ರಾನಿ ತುಂಬಾ ಪವರ್ಫುಲ್, ತಿಂದಾಕ್ಬಿಡುತ್ತೆ ನಮ್ಮನ್ನ, ಹೊಡೆದಾಕ್ಬಿಡುತ್ತೆ. ಅದಕ್ಕೆ ಅದೇನೇನ್ ಹೇಳುತ್ತೆ ಅದ್ರ ಮಾತೆಲ್ಲ ಕೇಳೋಣ ಅಜ್ಜಿ. ಜಿಲೇಬಿ, ಗೋಬಿ ಮಂಚೂರಿಯಾ, ಇದೆಲ್ಲ ನನಗೆ ತುಂಬಾ ಇಷ್ಟ, ತಿಂದಾಕ್ಬಿಡ್ತೀನಿ. ದೆವ್ವ, ಗ್ರಾನಿ ದೆವ್ವ! ಅಯ್ಯೋ, ನಂಗೆ ಹೆದರಿಕೆ ಆಗ್ತಿದೆ, ಓಡ್ರೆ ಎಲ್ಲರೂ. ಏಯ್, ಏಯ್, ನಿಂತ್ಕೊಳ್ಳೋ, ನನಗೆ ಜಿಲೇಬಿ ಮತ್ತೆ ಗೋಬಿ ಮಂಚೂರಿ ಕೊಡು. ನೀನ್ ಹೋದ್ರೇನು, ನಾನೇ ಇದನ್ನೆಲ್ಲ ತಗೊಂಡು ಎಲ್ಲ ತಿಂದಾಕ್ಬಿಡ್ತೀನಿ. ಗ್ರಾನಿ ದೆವ್ವ, ನೀನೊಬ್ಳೆ ಈ ಜಿಲೇಬಿ ಮತ್ತೆ ಗೋಬಿ ಮಂಚೂರಿನೆಲ್ಲ ಖಾಲಿ ಮಾಡಬೇಡ. ನನಗೆ ಮತ್ತೆ ಗಿರೀಶಂಗೂ ಕೂಡ ಈ ಮದ್ವೆ ಊಟ ಅಂದ್ರೆ ತುಂಬಾ ಇಷ್ಟ. ನಾನು ಮತ್ತೆ ಗಿರೀಶ ಫಂಕ್ಷನ್ಗೆ ಬಂದಿರೋದೇ ಈ ಊಟನ ತಿನ್ನಕ್ಕೆ. ನನಗೊಂದ್ ಸ್ವಲ್ಪ ಜಿಲೇಬಿ, ಗಿರೀಶಂಗೊಂದ್ ಸ್ವಲ್ಪ ಜಿಲೇಬಿ, ಆಮೇಲೆ ನಮ್ಮಿಬ್ರಿಗೂ ಸ್ವಲ್ಪ ಸ್ವಲ್ಪ ಗೋಬಿ ಮಂಚೂರಿ ಕೊಡು. ನಮಿಗೂ ಇಷ್ಟ ಆಯ್ತಾ? ಒಬ್ಳೆ ತಿನ್ಬಿಡ್ಬೇಡ ಗ್ರಾನಿ. ಏಯ್, ನನಗೆ ಇದೆಲ್ಲ ತುಂಬಾ ಇಷ್ಟ. ನಾನಂತೂ ನಿಮಗೊಂಚೂರು ಕೊಡಲ್ಲ. ನನ್ನಿಂದ ಕಿತ್ಕೊಳಕ್ ಬಂದ್ರೆ ನಿಮ್ಮಿಬ್ರನ್ನು ತಿಂದಾಕ್ಬಿಡ್ತೀನಿ. ಏ ಗಿರೀಶ, ನೋಡು, ಈ ಗ್ರಾನಿ ನಮಗೆ ಹೆಂಗ್ ಎದುರಿಸ್ತಿದೆ. ನಮಗೆ ಎಷ್ಟು ಇಷ್ಟ ಈ ಜಿಲೇಬಿ ಗೋಬಿ ಮಂಚೂರಿ ಅಂದ್ರೆ. ಇದು ಒಂದೇ ತಿಂದಾಕುತ್ತಂತೆ, ಸಾಯ್ಲಿ ಬಿಡು. ಇದು ಒಂದೇ ತಿನ್ಲಿ, ಯಾಮಾರಿದ್ರೆ ನಮ್ಮನ್ನೇ ಸಾಯ್ಸಾಕ್ಬಿಡುತ್ತೆ. ನಡಿ, ಆ ಕಡೆ ಗೋಬಿ ಮಂಚೂರಿ ಅಥವಾ ಏನಾದ್ರೂ ಬೇರೆ ಪಾನಿಪುರಿ ಏನಾದ್ರೂ ಇದೆಯಾ, ಹೋಗಿ ನೋಡ್ಕೊಂಡ್ ತಿನ್ನೋಣ. ಹೋಗ್ಲಿ ಬಿಡೆ ಚುಪ್ಪಿ, ಬಾ, ಅಲ್ಲಿ ಪಾನಿಪುರಿ ಇದೆ, ತಿನ್ನೋಣ. ನಡಿಯೋ. ಏನು, ಪಾನಿಪುರಿನಾ? ಅದು ನನಗೆ ತುಂಬಾ ಇಷ್ಟ. ಫಸ್ಟ್ ಈ ಜಿಲೇಬಿ ಗೋಬಿ ಮಂಚೂರಿ ಎಲ್ಲಾನು ತಿಂದು ಮುಗಿಸಿ ಆಮೇಲೆ ಪಾನಿಪುರಿ ತಿನ್ನಕ್ ಹೋಗ್ತೀನಿ. <laughs> ಅಣ್ಣವ್ರೆ, ಬೇಗ ನಮ್ಮನೆ ಮಕ್ಕಳಿಗೆ ಒಂದ್ ಸ್ವಲ್ಪ ಪಾನಿಪುರಿ ಕೊಡಿ, ಬೇಗ ಬೇಗ. ಆ ಹಾಳಾದ್ ಗ್ರಾನಿ ಮಕ್ಕಳಿಗೆ ಏನು ತಿನ್ನಕ್ ಬಿಡ್ತಿಲ್ಲ. ತಗೊಳ್ಳಿ ಮಕ್ಕಳ, ತಿನ್ನಿ. ಗಿರೀಶ, ಬೇಗ ಪಾನಿಪುರಿ ತಿನ್ಕೊಂಡ್ಬಿಡು. ನಮ್, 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 ನಮ್. ಅಯ್ಯೋ ದೇವ್ರೆ, ಆ ರಾಕ್ಷಸ್ ಗ್ರಾನಿ ಅಲ್ಲಿದ್ದಿದ್ ಗೋಬಿ ಮಂಚೂರಿ ಜಿಲೇಬಿನೆಲ್ಲ ತಿಂದು ಮುಗ್ಸಿ ಈ ಕಡೆ ಪಾನಿಪುರಿ ಕಡೆನೆ ಬರ್ತಿದ್ಯಲ್ರೋ ಮಕ್ಕಳ. ಅಯ್ಯೋ, ಇದ್ಯಾವ್ದು ವಿಚಿತ್ರ ದೆವ್ವ? ಈ ದೆವ್ವದ ಕೈಲಿ ನಾವೆಲ್ಲರೂ ಸಿಗಾಕೊಂಡ್ರೆ ನಮ್ಮನ್ನೇ ಕೊಂದ್ಬಿಡುತ್ತೆ. ಓಡಿ ಅಕ್ಕೋರೆ, ಓಡಿ ಮಕ್ಕಳ ಇಲ್ಲಿಂದ. ಅಯ್ಯೋ ದೇವ್ರೆ, ಪಾನಿಪುರಿ ಅಣ್ಣ ಓಡೇ ಹೋಗ್ಬಿಟ್ಟ. ಮಕ್ಕಳ ಮಕ್ಕಳ, ನಡೀರೋ ಅತ್ಲಾಗಿ. ನಾವುಗಳು ಈ ಪಾನಿಪುರಿನೂ ಬೇಡ, ಗೋಬಿ ಮಂಚೂರಿನೂ ಬೇಡ, ಈ ಮದ್ವೆ ಊಟನೂ ಬೇಡ. ಬನ್ನಿ ಅತ್ಲಾಗಿ, ಇಲ್ಲಿಂದ ಫಸ್ಟ್ ಎಸ್ಕೇಪ್ ಆಗ್ಬಿಡೋಣ. ಆ ರಾಕ್ಷಸ್ ಗ್ರಾನಿ ಇಲ್ಲೇನೇನಿದೆ ಎಲ್ಲಾನು ತಿನ್ಕೊಂಡು ಅದು ಹೋಗುತ್ತೆ. ಅಜ್ಜಿ, ನಮಗೆ ಜಿಲೇಬಿ ಮತ್ತೆ ಗೋಬಿ ಮಂಚೂರಿ ತಿನ್ಬೇಕು ಅಂತ ತುಂಬಾ ಆಸೆ ಇತ್ತು. ಆ ಹಾಳಾದ್ ಗ್ರಾನಿ ಎಲ್ಲ ತಿಂದಾಕ್ಬಿಡ್ತು. ಇವಾಗ ಪಾನಿಪುರಿನೂ ನಮ್ ಪಾಲಿಗಿಲ್ವಾ? <laughs> ಏನ್ ಮಾಡೋದು ಅಜ್ಜಿ? ಏನಾದ್ರೂ ಐಡಿಯಾ ಮಾಡಿ ಆ ಗ್ರಾನಿನ ಓಡಿಸ್ಬಿಡು ಅಜ್ಜಿ. ಏನ್ ಮಾಡ್ಲಿ, ಏನ್ ಮಾಡ್ಲಿ? ಏನಾದ್ರೂ ಒಂದ್ ಐಡಿಯಾ ಕೊಡ್ರೋ ಮಕ್ಕಳ, ಏನ್ ಮಾಡ್ಲಿ ಅಂತ. ಅಜ್ಜಿ, ನನ್ನ ಹತ್ರ ಒಳ್ಳೆ ಐಡಿಯಾ ಇದೆ, ಇರು, ಏನ್ ಮಾಡ್ತೀನಿ ಅಂತ ನೋಡ್ತಿರು. ಕಡೆನೆ ಬರ್ತಿದ್ಯಲ್ಲಪ್ಪ, ಏನಾದ್ರೂ ಒಳ್ಳೆ ಐಡಿಯಾ ಮಾಡಿ ಚುಪ್ಪಿ. You wanna play hide and seek? Where are you? <laughs> Panipuri ಅಂದ್ರೂ ಕೂಡ ನಂಗೆ ತುಂಬಾ ಇಷ್ಟ. ಕೊಡು, ನಿಮ್ ಕೈಲಿರೋ ಪಾನಿಪುರಿ ಎಲ್ಲ ನನಗೆ ಕೊಟ್ಬಿಡು, ನಾನೇ ತಿಂತೀನಿ.
ಗ್ರಾನಿ, ನಿನಗೋಸ್ಕರನೇ ಪಾನಿಪುರಿ ರೆಡಿ ಮಾಡಿದೀನಿ, ತಗೋ ತಗೋ ತಿನ್ನು. ಖಾರ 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 ಪುಡಿ ಹಾಕಿರೋ ಪಾನಿಪುರಿನ ತಿಂದು ನಿನ್ನ ನಾಲ್ಗೆನೆ ಕಿತ್ತೋಗ್ಬಿಡ್ಬೇಕು ಗ್ರಾನಿ. ನಮ್ಮ ಹತ್ರನೇ, ಸಣ್ಣ ಸಣ್ಣ ಮಕ್ಳ ಹತ್ರನೇ ಕಿತ್ಕೊಂಡು ಎಲ್ಲ ತಿಂತೀಯಾ? ತಗೋ ತಿನ್ನು, ಎಂಜಾಯ್ ಮಾಡು. <laughs> ಎಲ್ಲ ತಿನ್ಬಿಡ್ತೀನಿ. ನಮ್ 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 ನಮ್. ಆ, ಆ, ಖಾರ ಖಾರ. ನೀರ್ ಕೊಡಿ ಯಾರಾದ್ರೂ, ನಂಗೆ ಜ್ಯೂಸ್ ಕೊಡಿ. ಹಂಗೆ ಆಗ್ಬೇಕು ಈ ಗ್ರಾನಿಗೆ. ಗ್ರಾನಿ, ಗ್ರಾನಿ, ಈ ಮದ್ವೆ ಫಂಕ್ಷನ್ ಅಲ್ಲಿ ಜ್ಯೂಸು ನೀರು ಏನು ಇಲ್ಲ ಗ್ರಾನಿ. ಬೇಕು ಅಂದ್ರೆ ಈ ಪಾನಿಪುರಿಗೆ ಹಾಕಿದನಲ್ಲ ಪಾನಿ, ಖಾರ ಖಾರ ಪಾನಿ, ಅದಿದೆ, ಬೇಕಾ? ಆ, ಬೇಡ ಬೇಡ, ಈ ಪಾನಿಪುರಿ ತುಂಬಾ ಖಾರ ಇದೆ, ನನಗ್ ಬೇಡ. ನಾನಿಲ್ಲಿಂದ ಹೊರಟೋಗ್ಬಿಡ್ತೀನಿ. ಈ ಖಾರ ಪಾನಿಪುರಿ ನನಗ್ ತಿನ್ನಕ್ ಆಗ್ತಾ ಇಲ್ಲ. You wanna play hide and seek? ಹಬ್ಬ ಹೋಯ್ತು ಈ ಗ್ರಾನಿ. ಇವಾಗಾದ್ರೂ ನೆಮ್ಮದಿಲ್ ಕುತ್ಕೊಂಡು ಇಲ್ಲಿರೋ ಪಾನಿಪುರಿ ಎಲ್ಲ ತಿನ್ಬಿಡೋಣ.